ನಮ ಸಭಾಭ್ಯ ಸಭಾಪತಿಭ್ಯಶ್ಚ ನಮೋ ನಮ ವಿರೂಪೇಭ್ಯೋ ವಿಶ್ವರೂಪೇಭ್ಯಶ್ಚ ನಮೋ. ನಮ್ಮ ಎದುರಿಗೆ ನಿಂತಿರುವ ಎಲ್ಲ ಸರ್ವರಿಗೂ ಅನಂತ ನಮನಗಳು ಹಾಗೂ ಈ ಸೃಷ್ಟಿಕರ್ತ ಪರಮಾತ್ಮನಿಗೂ ಅನಂತ ಧನ್ಯವಾದಗಳು, ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಭಾರತವು ವಿಶ್ವದಲ್ಲಿಯೇ ಅದ್ಭುತವಾದಂತಹ ಒಂದು ಶಕ್ತಿ ಹೊಂದಿದಂತಹ ನೆಲೆವೀಡಾಗಿದೆ. ಇಂತಹ ನೆಲೆವೀಡಿನಲ್ಲಿ ಅದ್ಭುತವಾದಂತಹ ಆಧ್ಯಾತ್ಮಿಕ ಸಾಧನೆಗೆ ಹಲವಾರು ಒಂದು ಟೊಂಗೆಗಳನ್ನು ಈ ಶೈಕ್ಷಣಿಕ ಕ್ಷೇತ್ರದಲ್ಲಿ, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಹರಡಿಕೊಂಡಿರುವುದನ್ನು ನಾವು ಕಾಣುತ್ತೇವೆ. ಅದರಲ್ಲಿ ರೇಖಿ ವಿದ್ಯೆಯು ಒಂದಾಗಿದೆ. ರೇಖಿ ಶಕ್ತಿ ತಾನು ತನಗೆ ಬೇಕಾದವರನ್ನು ಆಯ್ಕೆ ಮಾಡಿಕೊಳ್ಳುತ್ತದೆ, ಆ ರೇಖಿಗೆ ನಾವು ಆಯ್ಕೆ ಮಾಡಿಕೊಳ್ಳುವುದಿಲ್ಲ ಅಂತ ನಮ್ಮ ಕರ್ನಾಟಕ ಪ್ರಸಿದ್ಧ master mind trainer Sridevi Hugar madam ಅವರಿಗೆ ನಮನ ಸಲ್ಲಿಸುತ್ತಾ, ಅವರ ವಾಣಿಯನ್ನು ವಿಶ್ವದಾದ್ಯಂತ ಹರಡಲಿ ಅನ್ನುವಂತಹ ವಿಚಾರದೊಂದಿಗೆ ನಾನು ಇಂದು ರೇಖಿಯನ್ನು ಕುರಿತು ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ರೇಖಿ ವಿದ್ಯೆಯನ್ನು ನೀಡುವುದರ ಮೂಲಕ ನಮ್ಮ ವಿಶ್ವಕ್ಕೆ ಅದ್ಭುತವಾದಂತಹ ಶಕ್ತಿ ಇದೆ. ಅದರಲ್ಲಿ ನಾವು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಶಕ್ತಿ ನೋಡಿದರೆ ನಾವು ಆಸ್ಪತ್ರೆಗಳನ್ನೇ ಸ್ಥಾಪಿಸುವಂತೆ ಇಲ್ಲ. ಅಂತಹ ಆಸ್ಪತ್ರೆಗೆ ಸರ್ಕಾರ ಖರ್ಚು ಮಾಡುವಂತಹ ಖರ್ಚು ವೆಚ್ಚಗಳನ್ನು ತಡೆಗಟ್ಟಬೇಕಾದರೆ ಇಂದು ಪಠ್ಯಪುಸ್ತಕದಲ್ಲಿ ಕಳಪೆ ಮಟ್ಟದ ಪಠ್ಯಕ್ರಮವನ್ನು ನಿಗದಿಪಡಿಸುವ ಬದಲಾಗಿ ರೇಖಿ ವಿದ್ಯೆಯನ್ನ ನಿಗದಿಪಡಿಸಿದರೆ ಮಕ್ಕಳಲ್ಲಿ, ಆಮೇಲೆ ನಮ್ಮ ಭಾರತದ ಪ್ರಜೆಗಳಲ್ಲಿ ಆಯುರ ಆರೋಗ್ಯವನ್ನು ಪಡೆಯಲು ಸಾಧ್ಯ. ನಾವು ಪ್ಲೇಟೋನ ಒಂದು ವಾಕ್ಯ ನೋಡುತ್ತೇವೆ, ಆರೋಗ್ಯ ಶರೀರದಲ್ಲಿ ಆರೋಗ್ಯ ಮನಸ್ಸಿರುತ್ತದೆ, ಸ್ವಸ್ಥ ಶರೀರದಲ್ಲಿ ಸ್ವಸ್ಥ ಮನಸ್ಸಿರುತ್ತದೆ ಎನ್ನುವಂತಹ ವೇದವಾಕ್ಯದೊಂದಿಗೆ ಅವರ ವಾಣಿಯಂತೆ ನಮ್ಮ ಇಂದಿನ ಜೀವನದಲ್ಲಿ ಆಯುರ್ ಆರೋಗ್ಯ ಅತ್ಯಂತ ಮಹತ್ವದ್ದಾಗಿದೆ. ಅದಕ್ಕಾಗಿ ಮಾನಸಿಕ ಆರೋಗ್ಯ, ಮಾನಸಿಕ ಶಾಂತಿ ನಮ್ಮ ಜೀವನದ ಮುಖ್ಯ ಸಂದೇಶವಾಗಿರುವುದರಿಂದ ನಾವು ನೋಡ್ತೀವಿ, ಮಹಾನ್ ಸಂತರು, ಮಹಾನ್ ಪುರುಷರು, ಮಹಾತ್ಮರೆಲ್ಲ ಆಧ್ಯಾತ್ಮಿಕ ಸಾಧನೆ ಮತ್ತು ಮಾನಸಿಕ ಶಾಂತಿಯನ್ನ ಅವರ ಸಂದೇಶದಲ್ಲಿ ತಿಳಿಸಿರುವಂಥದ್ದು. ಉದಾಹರಣೆಗೆ ಮಹಾತ್ಮ ಬುದ್ಧರವರು ಶಾಂತಿಯ ಸಂದೇಶವನ್ನು ನೀಡಿದ್ದಾರೆ. ಹಾಗೆಯೇ ನಮ್ಮ ಹಿಂದೂ ರಾಷ್ಟ್ರದಲ್ಲಿ ಯಾವ ಎಲ್ಲ ಸಂತರಾಗಿ ಹೋಗಿದ್ದಾರೋ ಅವರ ಮೂಲ ಪ್ರೇರಣೆಯೇ ಶಾಂತಿ ಸಂದೇಶ. ಅಂತಹ ಶಾಂತಿ ಸಂದೇಶ ಕೇವಲ ವಾಣಿಯನ್ನ ಮಕ್ಕಳಿಗೆ ತಿಳಿಸುವರ ಬದಲಾಗಿ ನಾವು ಅವರ ಪಠ್ಯಕ್ರಮದಲ್ಲಿ ಈ ರೇಖಿ ವಿದ್ಯೆಯನ್ನ ನಿಗದಿಪಡಿಸಿದರೆ ಈ ಶಾಂತಿಯ ಸಂದೇಶ ಸುಲಭವಾಗಿ ಮಕ್ಕಳಿಗೆ ತಲುಪಿಸಲು ಸಾಧ್ಯ. ಅದಕ್ಕಾಗಿ ನಮ್ಮ ವಿಶ್ವದ ಪ್ರತಿಯೊಬ್ಬರಲ್ಲಿಯೂ ಈ ರೇಖಿ ವಿದ್ಯೆಯ ಮೂಲಕ ಅವರ ವ್ಯಕ್ತಿತ್ವ ವಿಕಸನ ರೂಪಿಸುವುದರೊಂದಿಗೆ, ಅವರ ಆಧ್ಯಾತ್ಮಿಕ ಸಾಧನೆಗೆ ಅವಕಾಶ ಮಾಡಿಕೊಡುವುದರೊಂದಿಗೆ, ಅವರಿಗೆ ಶಾಂತಿಯೊಂದಿಗೆ ನಾವು ಸಂಪರ್ಕಿಸುವ ಮೂಲ ಸಾಧನೆಯೇ ರೇಖಿ ವಿದ್ಯೆಯಾಗಿದೆ. ಅಂತಹ ರೇಖಿ ವಿದ್ಯೆಯನ್ನು ನಮ್ಮ ಕರ್ನಾಟಕದಲ್ಲಿ, ಅದರಲ್ಲಿ ವಿಶೇಷವಾಗಿ ವಚನದ ನಾಡು, ವಚನದ ನೆಲವೀಡು ಆಗಿರುವಂತಹ ಈ ಬೀದರ್ ನಾಡಿನಲ್ಲಿ ಈ ರೇಖಿ ವಿದ್ಯೆಯನ್ನು ಯಾರಿಗೂ ತಿಳಿದಿರಲಿಲ್ಲ. 30 ವರ್ಷದ ಹಿಂದೆ ಶ್ರೀ ವಿ ಶಾಂತಲಿಂಗಯ್ಯ ಸ್ವಾಮಿ ಲಾಡ್ಗೇರಿ ಹಿರೇಮಠ ಅವರು ಮಾತ್ರ ಈ ರೇಖಿ ವಿದ್ಯೆಯ ಮೂಲಕ ತಮ್ಮ ಏನು ರೋಗಿಗಳಿಗೆ ರೋಗವನ್ನು ನಿವಾರಣೆ ಮಾಡುವಂತಹ ಕಲೆಯನ್ನು ಅವರು ಅಳವಡಿಸಿಕೊಂಡು ಜನರಿಗೆ ಸ್ವಸ್ಥರಾಗಿ ಮಾಡಿಸುವಂತಹ ವ್ಯವಸ್ಥೆ ಇತ್ತು. ಅಂತಹ ಒಂದು ವಿದ್ಯೆ ಇಂದು ಮಾತೆ ಶ್ರೀದೇವಿ ಹೂಗಾರವರು ಕರ್ನಾಟಕದ ಎಲ್ಲ ರೇಖಿ ಜನರಿಗೆ ಅಷ್ಟೇ ಅಲ್ಲದೆ ಎಲ್ಲ ಜನರಿಗೂ ಇದನ್ನು ಮನೆ ಮನೆಗೂ ಮನ ಮನಕ್ಕೂ ತಲುಪಲಿ ಎಂದು ಆಶಿಸುತ್ತಾ ರೇಖಿ ವಿದ್ಯೆಯನ್ನು ಕಲಿಸ್ತಾ ಇದ್ದಾರೆ. ಇವರು ಕರ್ನಾಟಕದಷ್ಟೇ ಅಲ್ಲ, ಭಾರತದಷ್ಟೇ ಅಲ್ಲ, ವಿಶ್ವದಲ್ಲಿ ಪ್ರಸಿದ್ಧಿಯಾಗಿ ಈ ರೇಖಿ ವಿದ್ಯೆಯನ್ನು ನರನಾಡಿಗಳಿಗೂ ಮನ ಮನೆಗಳಿಗೂ ತಲುಪುವಂತಹ ಸಂದೇಶ ನೀಡಲಿ. ಅಂತಹ ವಿಶ್ವದ ಒಂದು ರೇಖಿ ವಿದ್ಯೆಯ ಸ್ವಸ್ಥ ಶಾಂತಿ ಸಂದೇಶ ಭಾರತದ, ಅದರಲ್ಲಿ ಕರ್ನಾಟಕದ, ಅದರಲ್ಲಿ ಬೀದರ ನಾಡಿನಿಂದ ವಿಶ್ವಕ್ಕೆ ಹರಡಲಿ ಎಂದು ಪ್ರಾರ್ಥಿಸುತ್ತಾ ಆ ರೇಖಿ ವಿದ್ಯೆ ವಿಶ್ವ ಶಕ್ತಿಗೆ ನಾನು ಅನಂತ ನಮನಗಳನ್ನು ಸಲ್ಲಿಸುತ್ತಾ ನನ್ನ ವಾಣಿಗೆ ವಿರಾಮ ಕೊಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ರೇಖಿ ವಿದ್ಯೆ.